ಏನು ಸಾವಿತ್ರಜಿ ಅಡ್ರೆಸ್ಸೇ ಇಲ್ಲ?
ಅಯ್ಯೋ ಸಾವಿತ್ರಜ್ಜಿ ಎಲ್ಲಿದ್ದದು? ಪದ್ಮರೂರಲ್ಲಿ ಇಲ್ವಾ?
ಏನು ಫ್ರೆಂಡ್ಸ್ಗಳೆಲ್ಲ ಹೋಗ್ಬೇಕಾಯ್ತು ಒಟ್ಟಿಗೆ, ನೀವು ಹೋಗ್ಲಿಲ್ವಾ?
ಅಯ್ಯೋ ಸುಮ್ಕಿರು, ಜಗಳ ಹೋಗಳಕಲ್ಲ, ಹೇಳು ಇಲ್ಲ ಸಾವಿತ್ರಕ್ಕ. ಹೋಯ್ತೀನಿ ಬಿಡ್ತೀನಿ ಅಂತ ಒಂದ್ ಮಾತನ್ನು ಹೇಳ್ದಂಗೆ ಹೋಗದೆ.
ಓ ಸರಿ ಬಿಡು, ಒಳ್ಳೆ ಅಜ್ಜಿನೂ ಸರಿಯಾಗದೆ ಕತೆ. ಅಲಕನಜ್ಜಿ ಯಾಕೆ ಏನಂತ ಯಾರು ಜಗಳ ಆಡ್ಕೊಂಡು ಹೋಗಿರೋದು?
ಮಗ ಮಗನ್ ಕುಟ್ಟು ಹೋಗಿ ಜಗಳ ಆಡ್ಕೊಂಡು ಹೋಗಿದಂತೆ ಕಲ.
ಯಾವ ಅಣ್ಣ ಯಾಕಂಗಡದು ಏನು ಕುಡ್ದು ಹುಸಿ ಎಲ್ಲ ರೋಡಲ್ಲಿ ತಿರ್ಗಾ ಪಾಠ ಆಗಿದ್ದದೇನೋ.
ಹ್ಞೂ, ತಿರ್ಗಾ ಪಾಠ ಆಗಿದ್ದಾನಂತೆ. ಬಿಟ್ಟಿದ ಹೊಸ ದಿವಸ ಈಗ ತಿರ್ಗವ ಪಾಠ ಬಿಟ್ಟು ಅಕ್ಕನೇ ನೆಮ್ಮದಿನೇ ಕೊಡ್ತಿತ್ತಿಲ್ವಂತೆ. ಅದೇನೋ ವೆಣ್ ಪದ್ಮ ಬಂದಾಗೇನೋ ಬೋದ್ರಂತೆ. ಬೋದಿದ್ಕೆ ಅವನು ಮಗನುವೆ ಜಗಳ ಕತ್ಕೊಂಡವ್ರೆ. ಜಗಳ ಹತ್ಕೊಂಡಿದ್ ನೋಡ್ಬಿಟ್ಟು ಸಾವಿತ್ರಕ್ಕ ಏನೇನೋ ಬೋದದೆ. ಅವನೇನೋ ಯಾಕೆ ಬಂದೆ ಏನೋ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡೋದಂತೆ. ಸಾವಿತ್ರಕ್ಕನು ಬೋದವಳೆ, ಸಾವಿತ್ರಕ್ಕಂಗೆ ಅವನು ಬೋದಾನೆ. ಹಂಗಂಗೆ ಜಗಳ ಹತ್ಕೊಂಡು ಪದ್ಮ ಕರ್ಕ ಹೋದ್ಲಂತೆ. ಫೋನ್ ಮಾಡಿದ್ದು. ಏನು ಮಾಡಿಯಪ್ಪ, ಮಕ್ಳು ಒಳ್ಳೆ ಬುದ್ಧಿ ಕಲಿಲಿಲ್ಲ ಅಂದ್ರೆ ಭಾಳ ಕಷ್ಟ ಕಣ್ ಮಗ.
ಕುಡ್ತದಂದನೆಯ ಅಣ್ಣ ಒಳ್ಳೆಯವನು, ಕುಡಿದ್ರೆ ಆಯ್ಕಿಲ್ಲ ಅಷ್ಟೇ.
ಅಲ್ಲ ಕಣ್ ಮಗ, ಐಕಿಲ್ಲ ಅಂದ್ಮೇಲೆ ಅದೇ ತಲೆ ಕೆಡ್ಸ್ಕೋಬೇಕು? ಇಡಿಯಕ್ಕಿಲ್ಲ ಅಲ್ವಾ? ನಮ್ಗೆ ಹಿಡಿಯಕ್ಕಿಲ್ಲ ನಮ್ಮ ಸರಿ, ಇದಕ್ಕೆ ಬಿಟ್ಟಾಕ್ಬೇಕು. ಅದು ಬಿಟ್ಬಿಟ್ಟು ಯಾರು ಕೊಟ್ಟೆ ತಗೊಂಡು ಉಯ್ಯಕ್ಕೆ ಹೋದಾರ ಕುಡಿಯಕ್ಕಿಲ್ಲ ಅಂದ್ರೆ ಹೇಳು. ಅವಾಗ ಕಲ್ತಿರೋ ದುರ್ಬುದ್ಧಿ ಕತ್ ಮಾಡ್ಲ ಬಂಗ ಬಾವು.
ಅಯ್ಯೋ, ಪಾಪ ಅಜ್ಜಿಗಳು ನೆಮ್ಮದಿನೇ ಇಲ್ಲ.
ಅಯ್ಯೋ ಯಾವ ನೆಮ್ಮದಿ ಕೈಗಳು ಸುಮ್ಕಿರಪ್ಪ ಪಾಪ. ಪಾಯಿ ಮಕ್ಕಳು ಸೊಸೆ ಮಕ್ಕಳು ಸೊಸೆ ಮಗ ಅನ್ಕೊಂಡು ಆ ಪಾಟಿ ಆಸೆ ಮಾಡ್ತಾಳೆ. ಆ ಮುಂಡೆ ತಾವು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಏನು ಮಾಡಿ, ಮಗ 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 ಅನ್ಕೊಂಡು ಜೀವ ತೀರ್ತಾಳೆ. ಗಂಡ ಸತ್ತೋದಾಗ ತಿಥಿಗೂ ಇರ್ಲಿಲ್ಲ ಅವನ ಅಪ್ಪ ಅಂತ. ನಮ್ಮ ಅಪ್ಪನ ತಿಥಿ ಮಾಡ್ಬಿಟ್ಟು ಹೋಗೋದ ಅನ್ನೋದು ಜ್ಞಾನಿಂದನೆಯ. ಆಗ ಹಂಗೆ ಮಾಡ್ದೆ. ಹುಷಾರ್ ತಪ್ಪಾಗ ಗೋವಿಂದನ ಅಂತಂದು ಹಳೆ ಮನೆಗೆ ಹಾಕೊಂಡ್ರು ಪಾಪ. ವಾಸ ಮನೆಯಲ್ಲಿ ಹಾಕಲಿಲ್ಲ ಅಂದ್ಬಿಟ್ಟು ಪಾಪ ಅಕ್ಕ ಇಲ್ಲಿ ಗಂಟು ಕೊಡ್ತಾಳೆ. ಹಳೆ ಮನೆ ತಗೊಂಡಾಗ ಹಾಕೊಂಡ್ರು. ಹಂಗೆ ಅಯ್ಯೋ ಸುಮ್ಮನಿರತ್ತಾಗೆ. ಅಕ್ಕನಿಗೂ ನೆಮ್ಮದಿಲ್ಲಕ ಸುಮ್ಕಿಲ್ಲ ಮಗ. ಮಕ್ಕಳು ಒಳ್ಳೆ ಬುದ್ಧಿ ಕಲಿಲಿಲ್ಲ ಅಂದ್ರೆ ತಂದೆ ತಾಯಿಗೆ ಭಾಳ ಕಷ್ಟ ಕಣಪ್ಪ.
ಅವ ಅಣ್ಣಗ ಆಡ್ತಿದ್ದಿಲ್ಲ ಏನಪ್ಪ ಈಗ ಇತ್ತೀಚೆಗೆ ಕುಡಿಯೋದು ಕಲ್ತ ಮೇಲೆ ಆಡ್ತಿರ್ಬೋದು. ನೀವು ಹೆಂಗಂತಿಲ್ವಾ ನಡಮುರ್ದೋದಾಗೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು ಅಂತ.
ಅಯ್ಯೋ ಹೊಸಿ ಚೆನ್ನಾಗಿ ನೋಡ್ಕೊಂಡ್ರಪ್ಪ. ಆಗ ಅವನು ಎರ್ತಿಗೆ ಅದ್ರಸ್ಕೊಂಡು ಮಾಡು ಮಟ್ಟು ಅಂತ. ಈಗ ಅದೇನಾಗಿರೋದು ಯಾರು ಗೊತ್ತು. ಅಯ್ಯೋ ಪಾಪ ಅಕ್ಕೆ ಹೋಗಾರೆ ನೋಡ್ಕೊ ಬರೋದಂತ ಹೋಗೋದಂತ ಕಣಪ್ಪ ನಳಿಕೆ.
ಓದಿರಿ?
ಹ್ಞೂ, ಹೋಗ್ಬಿಟ್ಟಾರು ಬರೋದ ಅಂತ ಕಲ.
ಹಾಂ, ಹೋಗ್ಬಿಟ್ಟು ಬಂದಿರಾ? ನಾಳೆಗೆ ಮೈಸೂರಿಗೆ ಹೋಗ್ತೀನಲ್ಲ, ಆಗ್ಬಿಟ್ಟು ಕೊಟ್ಟನ್ ಬಿಡಿ ಮತ್ತೆ.
ಉಂಕಂತೆ ಬಿಟ್ಕೊಡತ್ತಾಗೆ ಓಡ್ ಬರ್ತೀವಿ. ನಿಂಗಮ್ಮ ನಿಂಗಮ್ಮ, ಓಹೋ ಬವ್ವ ನೋಡಮ್ಮ, ನಮ್ಮ ಮನೆಯವ್ರಿಗೆ ಗೊತ್ತೈತಿಲ್ವಮ್ಮ, ನಮ್ಮ ಅತ್ತೆ ಜಗಳ ಮಾಡಿ ಕಳಿಸ್ಬಿಟ್ಟದಲ್ಲ. ಅಯ್ಯೋ ಅಯ್ಯೋ, ಇದಕ್ಕವ್ವ ಇದಕ್ಕೆ ಹಿಂಗೆ ಈ ಮಾಡ್ಕೊಳ್ತಾ ಇದೀಯೇ? ಸಮಾಧಾನ ಮಾಡ್ಕೊ. ಹೊಟ್ಟೆ ಉರಿಯಕ್ಕಿಲ್ವಮ್ಮ, ನಮ್ಮ ಅತ್ತೆ ಒಂದು ಮಾತಂತಿತ್ತಿಲ್ಲ. ಈಗ ನೋಡಿ ಇಲ್ಲಿ ಯಾಕೆ ಹೊಂಟೋಗಿದ್ದದು. ಫೋನ್ ಮಾಡ್ಬಿಟ್ಟು ಕರೆದ್ರು ಬತ್ತೇಲ್ಲ ಕಣಮ್ಮ. ತಾಯಮ್ಮ ನೀವರೆಯ ಬರೈ ಕೇಳಿ ಫೋನ್ ಮಾಡಿ. ನಮ್ಮ ಅತ್ತೆ ಇಲ್ದ ಹೊತ್ತಿಗೆ ತಲೆ ಕೆಟ್ಟದಂಗಾಗದೆ.
ಅಲ್ಲ ಕಣ್ಕಂಬ್ಲಕ್ಕ, ಈಗ ಹತ್ರ ಏನು ಪ್ರಯೋಜನ? ಇದ್ದಂಗೆ ನೋಡ್ಕೋಬೇಕು ತಾನೆ. ಅಣ್ಣ ಕೊಡಕ್ಕೆ ಹೋಗಿತ್ತು ಪಾಪ, ಅಮ್ಮನ್ಗೆ ಕೊಡಕ್ಕೆ ಹೋಗ್ಬೇಕಾಯ್ತಕ್ಕ.
ಏನ್ ಮಾಡಿ ಮಗ, ಏನ್ ಮಾಡಿ ಅದನ್ನ ಹೇಳ್ಕೊಟ್ಟಿದ್ದಾನಪ್ಪ. ಕಲ್ತಿರೋ ದುರ್ಬುದ್ಧಿಗೆ ನಾನು ಏನ್ ಮಾಡಕ್ಕಾಗದ್ ಮಗ? ಏನು ಅನ್ನೋ ಹೊಟ್ಟೆ ಉರ್ಸೋಣ ಮಗ, ಮನೆ ಒಳಗೆ ನೆಮ್ಮದಿನೇ ಇಲ್ಲ ಕಣ್ ಮಗ. ದುರ್ಬುದ್ಧಿ ಕಲಿ ಅಂತ ನಾನು ಹೇಳ್ಕೊಟ್ಟಿದ್ದೇನ ಮಗ.
ನನಗೆ ಹೊಟ್ಟೆ ಉರ್ಸ್ ಮಟ್ಟ ಕಟ್ತಾನಲ್ಲ ಮಗ ಅಳ್ಗರಿ ಅವನು. ಸುಮ್ಕಿರ ಆಯ್ತು, ಯಾಕತ್ತಿಲೆ? ಇದ್ದಾಗ ನೋಡ್ಕೋಬೇಕು. ಏನ್ ಕೈಲಿ ಬಾಯ್ಲಿ ಅಂತ ಅವ್ನು ಮಾತಾಡೋದು ಮಾತಾಡ್ಸ್ಕೊಂಡಿದ್ದಾಳೆ. ಏನಾದ್ರು ಅನ್ಸ್ಕೊಂಡಿರಕ್ಕೆ ಅವಳಿಗೆ ನಾನೇ ಬಂದಿದ್ದದ. ಅಪ್ಪಪ್ಪ ಅವಳು ಎಷ್ಟು ಕಷ್ಟಪಟ್ಟವಳೆ, ಏನು ಪಟ್ಟವಳೆ ಅನ್ನೋದು ನಾವು ಕಣ್ಣಾರ ನೋಡಿವ್ ಕಣವ. ಏನ್ ನಿಮ್ಮ ಮಾವನ ಮದುವೆ ಆಗ್ಬಿಟ್ಟು ಏನು ಸುಖವಾಗಿ ಕುಂತಿತ್ತಿಲ್ಲ. ಅವ್ರ ಅತ್ತೆ ಅವ್ರ ಮಾವೇರ ಗಂಟ್ಲು ಅವ್ರು ಹೊಟ್ಟೆ ಉರ್ಸ್ಕೊಂಡ್ರು. ಆಮೇಲೆ ಗೋವಿಂದಣ್ಣ ಅವ್ನು ಹೊಟ್ಟೆ ಉರ್ಸ್ತ. ಈಗ ಮಗ ಶುರುವಾಗವನೆ, ಅವಳಿಗೆ ಹುಟ್ಟುತ್ತಾಳೆ ಸಾಯ ಗಂಟ್ಲು ನಿಮ್ದಿಲ್ದಂಗೆ ಆಗ್ಲೇ ಹೇಳು. ಹೆಂಗೋ ನಮಗೆ ಪಾಪ ಕಷ್ಟದಲ್ಲಿ ಬೆಳೆದಿರೋಳು ಅವಳು. ಅವಳ ಕಷ್ಟ ಸುಖ ಎಲ್ಲ ಅರ್ಥ ಆಗಕ್ಕೆ ನಿನ್ನ ಸೊಸೆ ಅನ್ಕೊಳ್ದಾನೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿರೋದು. ನೀವು ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊ ಹೋಗ್ಬೇಕು. ಬೇರೆಯಾಗಿದ್ರೆ ಯಾರು ಮನೆ ಒಳಗೆ ಸೇರ್ಸ್ಕೊತಿದ್ರು ನಿಮ್ಮನ್ನ? ಯಾರೋ ಸೇರ್ಸ್ಕೊತಿದ್ರು? ತಿಥಿನೂ ಮಾಡ್ದಂಗೆ ಹೋದ್ರಿ ನೀವು ಗಂಡು ಇರ್ತವೆ. ಇವ ಸೇರ್ಸ್ಕೊತಿದ್ರೆ, ಬೇರೆದಾಗಿದ್ರೆ ಸೇರ್ಸ್ಕೊತಿದ್ರೆ ಹೇಳು. ಅಲ್ಲ ಕಣಮ್ಮ, ನಂದು ಏನಾರು ತಪ್ಪಿದದ ಹೇಳಮ್ಮ ನೀನೇ. ನೀನು ಸರಿ ಕಲೆ, ಅದೇನಂಗ ಅಳೋದು? ಸುಮ್ಮನೆ ನಿಂತ್ಕೊಂಡು ಸುಮ್ಮನೆ ಮಾತಾಡೋದು ಏನಂತೆ? ಈಗ ಏನು ಆಗ್ಬಾರ್ದಾಗಿದ್ದದ? ಅದಕ್ಕೆ ಕಳ್ತಾ ಇದ್ದೀನಿ ನೀನು. ಓಹ್, ಇವತ್ತು ಬುಲೆಟ್ ಆಡೋಳು ನೀನು ಗ್ಯಾರಂಟಿ ತಿಲ್ವ ಗಂಡಂಗೆ ಬುದ್ಧಿ ಹಾಕೊಂಡಿರ್ಬೇಕು ಅಂತ. ಹೋಗೋಗು ಆರಾರು ಗಟ್ಲೆ ನೀನು ಅಲ್ಲಿ ಕೂತ್ಕೊಳ್ಳೋಕೆ. ಇಲ್ಲಿ ಮಾಡೋರು ಯಾರು? ಯಾರೋ ಮಾಡೋರು. ನೀನು ಹೋಗಿರುತ್ತಾನೆ ಅವನು ಜಗಳಕ್ಕೆ ಬಿದ್ದಿರೋದು ಸಾವಿತ್ರ ಕುಟೆ. ನೀನು ಯಾಕೆ ಹೋಗಿದೆ ನೀನು? ನಮ್ಮ ಅಕ್ಕನಿಗೂ ಸರಿ ತಿತ್ತಿಲ್ಲ ಕಣಮ್ಮ. ಏನು ಸರಿ ತಿತ್ತಿಲ್ಲ? ಏನು ಸರಿ ತಿತ್ತಿಲ್ಲ? ಅದಕ್ಕೆ ನಿನಗೂ ನೀನೇನೋ ಹೋಗಲ್ ಕುತ್ಕೊಬಿಟ್ಟೆ. ಇವಾಗ ಮಗನ ಕುಟೆ ಹೊಡೆದಾಡಕ್ಕಾಗ್ದಾನೆ ಎಷ್ಟು ಕಣ್ಣೀರು ಆಗ್ತಿದ್ಲು ಗೊತ್ತಾ? ಹೇಳ್ಬೇಕಾಗಿತ್ತು ನಿನ್ ಗಂಡನ್ಗೆ ಕರ್ಕೊಂಡು ಹೋಗಿ ಜೊತೆಲಿ, ಇಲ್ಲ ಅಂದ್ರೆ ನೀನು ಇಲ್ದಾರ ಕುಡಿಯತ್ತಂತಾನೆ ಕರ್ಕೊ ಹೋಗ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಪಾಪ ಅಕ್ಕನ್ಗೆ ಹಂಗೆ ನೋವು ಕೊಟ್ರೆ ಸರ್ ಬಂದದ. ಒಳ್ಳೇದಾದಲ್ಲ ನಿಮ್ಗೆ? ಒಳ್ಳೇದಾದದ ಕಣಮ್ಮ. ಅವ್ರು ಮಾಡಿರೋದು ನಾನೇ ನಮ್ಮ ಅಮ್ಮನೇ ಕೇಳಿ, ನಿಮ್ಮ ಅಮ್ಮನ ನಮ್ಮ ಅತ್ತೆ ಕೇಳಿ ಬೇಕಾರೆ. ನಾವು ಒಂದು ಉಣ್ಣಕ್ಕೆ ತಿನ್ನೋದ್ರಲ್ಲಿ ನಾನು ಮೋಸ ಮಾಡಕ್ಕಿಲ್ಲ. ಒಂದ್ ಬಟ್ಟೆ ಬರೆಯೋಗಿದಾರೆ ಇದ್ದಾನ ಇಲ್ಲ ಏನಾರು ಮಾಡ್ದಾನೆ ಇದ್ದಾನ ಕೇಳಿ, ಕೇಳ್ಬಿಟ್ಟು ಮಾತಾಡಿ ನೀವು ಬೇಕಾರೆ. ಧರ್ಮಕ್ಕೆ ಬದುಕಳಕ್ ಮಾಡಿಗೆ ನಾನು ಸೊಸೆ ಮಾಡ್ಕೋಬೈತಿಲ್ವಾ? ಮಾಡ್ಕೋಬೈತಿಲ್ವಲೇ? ಇಷ್ಟು ವರ್ಷ ಆಗದೆ ಮಕ್ಳು ಮೊಮ್ಮಕ್ಳು ಕಂಡು ಅಷ್ಟು ಇದ್ರು ನನಗೆ ಎದುರ್ಕೊಂಡು ತಗ್ಗಿ ಬಗ್ಗೆ ಹೆಂಗ್ ನಡ್ಕೊ ಹೋದಳು. ಏನ್ ಧರ್ಮಕ್ಕೆ ಬದುಕಳಕ್ ಮಾಡಿರ ಮಾಡಬೇಕು ಮತ್ತೆ ಏನ್ ಹಂಗಂದಿ ನೀನು? ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಲೆ ನೀನುವೆ. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನುವೆ. ಅಣ್ಣಂಗೆ ಬುದ್ಧಿ ಹೇಳ್ಕೊಂಡು ಎಲ್ಲರೂ ಇರ್ತಾರೆ ಬಿಟ್ಟು ಮೂರ್ ಮೂರ್ ದಿವಸಕ್ಕೆ ಅಕ್ಕನ ಮನೆ ಅಕ್ಕನ ಮನೆ ಅನ್ಕೊಂಡು ಹೋಯ್ತಿ. ನಿಮ್ಮ ಅಕ್ಕ ಎಷ್ಟು ದಿವಸ ಇದ್ದು ನಡ ಮುರ್ಕೊಂಡು ಮೂಲೆಯಲ್ಲಿ ಮನಗಿದಾಗ ನಿಮ್ಮ ಅಕ್ಕ ಬಂದಿದ್ಲ? ಬಂದಿದ್ಲ ಹೇಳು? ಕರ್ಕೊಂಡು ಹೋಗಕ್ಕೆ ಹಾಸ್ಪಿಟ್ಲಿಗೆ. ತಿರ್ಗಿ ನೋಡ್ಲಿಲ್ಲ. ಹಾಸ್ಪಿಟ್ಲ್ಗೆ ಒಂದ್ಸಲ ಬಂದು ಹೋಗ್ಬಿಟ್ಟು ಇನ್ನು ಬರ್ಲಿಲ್ಲ ಕಣಮ್ಮ, ನಮ್ಮ ಅತ್ತನೇ ಕಣಮ್ಮ ಮಾಡಿದ್ದು ನನ್ನ ಅಂತ ನಾನು ಕುಟ್ಟೆ ಕಣ್ಣೀರು ಹಾಕೊಂಡು ಹೇಳ್ದೆ ನೀನು. ಇವತ್ತು ಜ್ಞಾನ ತಿತ್ತಿಲ್ವಾ? ಇವತ್ತು ಅಕ್ಕನೇ ಹೆಚ್ಚಾಗಿಲ್ಲ ನಿನ್ಗೆ ಹೇಳಲೆ. ಇಂದೊಂದು ಅಂಗಡಿ ಇಂಬಿ ತೊಳ್ಕೊಂತ ಗಾದೆ ಶಾಸ್ತ್ರ ಅದೇ ಹೊಸಿಯ. ಹಿಂದು ಮುಂದೆ ಯತ್ನೆ ಮಾಡು. ಬೇರೆಯವರಾಗಿದ್ರೆ ನನ್ನ ಗಂಡನ ತಿಥಿನೂ ಮಾಡ್ದಂಗೆ ಹೋದ್ರಲ್ಲ, ಅವ್ರನ್ನೇನು ನೋಡ್ಬೇಕು, ಅವ್ರನ್ನ ಏನು ಸೇರ್ಸ್ಕೋಬೇಕು ಮನೆಗೆ ಏನಾರು ನಾನೇ ಆಗಿರು ಒಪ್ತಿತ್ತಿಲ್ಲ. ಬೇರೆ ಯಾಕೆ ನಾನೇ ಆಗಿರು ಒಪ್ತಿತ್ತಿಲ್ಲ. ಅಂಥದ್ರಲ್ಲಿ ಸಾವಿತ್ರ ಕೈಯೆಲ್ಲ ಸಂಸ್ಕೊಂಡು ಹೋದ್ರೆ ನೀವೇ ನಿಂಗೆ ಹೊಟ್ಟೆ ಉರ್ಸಿರ ಅಕ್ಕನ? ಏನು ಏನು ಉಣ್ಬಾರ್ದು ಉಣ್ಕೊಂಡಳ, ತಿನ್ಬಾರ್ದು ತಿನ್ಕೊಂಡಳ. ಆ, ಸರಿ ನೀವೇ ಇರ್ಲ ಹಾಕು, ಹೋಗಳಲ್ವ ಇರ್ಲ ಅಂತೆ. ನಾವೇಳು ನಮ್ ಕೇಳಲ್ಲ. ಹೋಗಿ ಹೇಳೋಗು ನೀನು, ಹೋಗಿ ಕರ್ಕೊಬರೋಗು. ಅಯ್ಯೋ ಬರಕಿಲ್ಲ ಕಣ್ ನಿಂಗಮ್ಮ, ನಾನು ಫೋನ್ ಮಾಡಿ ಬರಕ್ಕೆ ಹೇಳ್ದೆ. ಇಲ್ಲಿ ಬೇರೆ ಹೊಲ ಉಳ್ಸೀನಿ, ಒಂದ್ ಟಮಾಟ ಸೊಸಿರು ಮೆಣಸಿಗೆ ಸೊಸಿರು ನೆಡ್ಸ್ಬೇಕು. ಈಗ ಹೋಗಕ್ ಕೂತಾರಲ್ಲಮ್ಮ. ಓಹೋ, ಈಗ ಟಮಾಟೆ ಸೊಸಿನ ಮೆಣಸಿಗೆ ಸೊಸಿನ ನೆಟ್ಬಿಟ್ಟು ಹೋಗ್ಬೇಕು. ಅವಳು ಬಂದು ಅದಕ್ಕೋಸ್ಕರ ಹಂಗಾಡ್ತಿದೀಯಾ ನೀನು? ಸರಿ ಅದಳಕಲ್ಲ ನೀನುವೇ. ಅಯ್ಯೋ ಹಂಗಲ್ಲಕ್ಕ ನಿಂಗಮ್ಮ, ನನ್ ತಪ್ಪು ತಿಳ್ಕೊಬೇಡ ನೀನು. ಅದೇ ತಪ್ಪು ತಿಳ್ಕೊಳ್ಳನೆ? ಯಾಕೆ ತಪ್ಪು ತಿಳ್ಕೊಳ್ಳನೆ? ಹಾ, ನಾನೆಂತ ತಪ್ಪು ತಿಳ್ಕೊತಿದ್ದನು? ಹ್ಞೂ, ನೀನು ಸುಮಾರಾಗಿದ್ದಿಕ್ಕಂತ ಬಿಡು. ನಿನ್ನೇನೋ ಒಂದ್ ಕಡೆ ನಿನ್ನ ನೀನು ಸರಿಯಾದವಳು ನೀನು.
ಅಲ್ಲಕರಮ್ಮ, ನಾನೇ ನಮ್ಮ ಮಾಡ್ದೆ, ನನಗೆ ಬೈತಿಯಲ್ಲ. ನೀವು ಬೈದನೆ ಇನ್ಯಾರು ಬದರು? ನೀನಿರುವೆ, ನೀನಿದ್ದೀರ. ಅವನಕ್ಕೆ ಜಗಳ ಮಾಡ್ತಿದ್ದೆ. ನಿಮ್ಮ ಅಕ್ಕ ನಿಮ್ಮ ಅಕ್ಕ ಅನ್ಕೊಂಡು ಮೂರ್ ಮೂರ್ ದಿವಸಕ್ಕೂ ಏನು ಹುಷಾರ್ ತಪ್ಪೋಳು. ಅದು ಯಾವ್ದಾರ ಹಾಸ್ಪಿಟ್ಲ್ ಹೊಚ್ಕಟ್ಟಕ್ಕೆ ತೋರ್ಸುರ್ಲೆ. ಅದೇನಂಗೆ ಮೂರ್ ಮೂರ್ ದಿವಸಕ್ಕೂ ಹುಷಾರ್ ತಪ್ಪೋದು? ವಾರ ವಾರಕ್ಕೂ ಭಾನುವಾರ ಬತ್ತೋದ್ರು ಹುಷಾರ್ ತಪ್ತಾಳಲ್ಲ, ಭಾನುವಾರ ಬತ್ತೋದ್ರೆ ಹುಷಾರ್ ತಪ್ತಾಳೆ. ಯಾಕೆ ಬಾಕಿ ದಿವಸದಲ್ಲಿ ಹುಷಾರ್ ತಪ್ಪಕ್ಕಿಲ್ವಾ?
ಅಜ್ಜಿ, ಸುಮ್ ಕುತ್ಕೊ ನೀನು.
ಕೂತ್ಕಲ್ಲ. ಅವ ಅಕ್ಕ ಪಾಪ ಎಷ್ಟು ಪಾಡತ್ತಾಳೆ ಅಂತ ನಮಗೆ ಗೊತ್ತು, ಇವಳಿಗೇನು ಗೊತ್ತು? ಬಂದಳೆ ಈಗ ಗಿರ್ಚಕ್ಕೆ. ಇದ್ದಾಗ ಅಚ್ಕಟ್ಟಾಗಿ ನೋಡ್ಕೊಳ್ಳಿ. ಬೇಡ ಅಂದದ, ಬೇಡ ಅಂದದ ಹೇಳು. ಅಲ್ಲಕರಮ್ಮ, ನಾವು ನೋಡ್ಕೊಳ್ತಾರೆ, ಇನ್ಯಾರಮ್ಮ ನೋಡ್ಕೊಂಡರು? ಇನ್ಯಾರು ನೋಡ್ಕೊಂಡರು? ಹಿಂಗ ಅಂತಿರಲ್ಲ, ಸರಿಯಾ ನೀವು? ನೋಡ್ಲೆ, ಈ ನಾಟಕಗಳೆಲ್ಲ ನಮ್ಗೆ ಬೇಡ. ನಾವ್ಯಾರು ಹೇಳಕ್ಕೆ? ಸಾವಿತ್ರಕ್ಕ ನಾವ್ ಹೇಳ್ಬಿಟ್ರೆ ಕೇಳ್ಬಿಟ್ಟಾಳೆ. ಕೇಳಲ್ಲ ಹೇಳು. ನಾವ್ ಹೇಳೋದಾಗಿರೋ ಕೇಳಂಗಿದ್ರೆ ನಾನು ಇಲ್ಲಿಗೆ ಕರ್ಕೊಂಬಂದಿಸ್ಕೊಳ್ಳೋನು. ಅವಳು ಒಳ್ಳೇದಾವ್ದು ಕೆಟ್ಟದಾವ್ದು ಏನು ಮಾಡಬೇಕು ಏನು ಬಿಡ್ಬೇಕು ಎಲ್ಲ ಗೊತ್ತು. ನಾವೇ ಕೇಳಕ್ ಹೋಗವೆ? ಕರೆ ಹೋಗಿ ಕರ್ಕೊಬರೋ ಕಾಲ್ ಬಿದ್ದಿ ಬಾ, ತಪ್ಪಾಯ್ತು ಬನ್ನಿ ಅಂದ್ಬಿಟ್ಟು ಅದ್ಬಿಟ್ಟು ನಮ್ಗೆ ಹೇಳಿದ್ರೆ ನಾವೇನು ಮಾಡವೆ? ಸರಿ ಬಿಡಮ್ಮ, ಆಯ್ತು, ಸರಿ ಬಿಡಿ. ಎಲ್ಲ ನಿಮ್ಮ ಮಾತು ಕೇಳೋರೇನೋ ಹೇಳ್ತಾರೆ ಅನ್ಕೊ ಬಂದೆ, ನೀವೇ ನಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲ. ಬಾಯಿಗೆ ಬಂದಂಗೆ ಮಾತಾಡೋದಲ್ಲ ಕಣ್ರಲ್ಲೇ, ನಿಮ್ಗೂ ಜ್ಞಾನ ಇರಬೇಕು. ಹೋದ್ಮೇಲೆ ಬಾಯ್ ಬಡ್ಕೊಳ್ಳೋದಲ್ಲ, ಇದ್ದಾಗ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಏನವ ಇಂತಾನೆ ಏನು ಅರ್ಸಾಕಿರ ನೀವು? ಹಂಗೆ ಹಿಂಗೆ ಆಡಿ ದರ ಮೇಸ್ಕೊಂಡೆ ಕಾಲ ಕಳ್ಕೊಂಡು ಸತ್ತ. ಈಗ ಅವ ಅಮ್ಮ ಅವಳೆ ಇರೋಳೊಬ್ಳು, ಅವಳ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ, ಎತ್ತೋರ್ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ದೇವ್ರು ಒಳ್ಳೇದು ಮಾಡೋಣ. ಹಂಗೇನಾಗಿದೆ ಕೇಳು ನಿನ್ ಗಂಡಂಗೆ, ಏನಾಗಿದೆ ಅದು? ಏನು ತಿಕ್ನ ಓದ್ಕೊಂಡಿರದ? ಚೆನ್ನಾಗಿ ಆಡ್ತಾನೆ. ಹಾಂ, ಗೊತ್ತಾಗೋದು. ಹಾಲು ಕುಡ್ದ ಮಕ್ಳೇ ಬದುಕಕ್ಕಿಲ್ಲ, ವಿಷ ಕುಡ್ದ ಮಕ್ಳು ಬದುಕವ ಹೇಳ್ತೀಯಲ್ಲ. ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗಕ್ಕೆ ಕೇಳು ನಿನ್ ಗಂಡಂಗೆ. ಆಡ್ಬಾರ್ದು, ಯಾವ ಥರ ಆಡ್ಬಾರ್ದು ಹಂಗೆ. ಸರಿ ಬಿಡಮ್ಮ, ಆಯ್ತು, ಸರಿ ಬಿಡು, ಆಯ್ತು. ಬವ್ವ, ಅಯ್ಯೋ, ಒಂಟೆ ಒಂದಲ್ಲ ಹೋದ್ರೋಲ್ಲ ಹಾಕು ಬಂದಲ್ಲಿ ಬುಲ್ಲಾಟಾಡಕ್ಕೆ. ಹಾ, ಇದ್ದಾಗ ನೋಡ್ಕೊಂಡ್ರೆ ಹಾಕಿಲ್ಲ ತಿನ್ನಕ್ಕೆ. ಇವ್ರು ಒಬ್ರೇ ಸರಿ, ಯಾರೋ ಇದ್ದಾರೆ ತಿನ್ನಕ್ಕೆ. ತಿನ್ನಕ್ಕೆ ಹುಟ್ಟವಳೆ ತಿನ್ನಕ್ಕೆ ಯೋಗ ತೆಗಿಸ್ ಬೆಂಕಿ ಇಕ್ಕ.
ಅಜ್ಜಿ, ಓ ಏನಿದು ಬಾಯ ಬಂಬಾಯ?
ಕೂತ್ಕೊಲ್ಲ, ಇರೋದ್ ಮಾತಾಡಕ್ಕೆ ಏನ್ಲೆ? ಇರೋದ್ ಮಾತಾಡಕ್ಕೆ ನಂಗೆ ಏನಿದ್ರು ಪಾಪ ಅಕ್ಕ ಅಕ್ಕನ ಕಷ್ಟ ನೋಡೋದು ನಂಗೆ ಅಯ್ಯೋ ಅನಿಸ್ತದೆ.
ನೀನೇ ಅದೃಷ್ಟ ಬಂತಕಂದ್ ಬಿಡು. ಹೆಂಗೋ ನೋಡಿ ಹೆಂಗ್ ನೋಡ್ಕೊತಿದಾವ್ ನಾವು.
ಹ್ಞೂ, ಒಸಿಯ ಕಾನ್ಸರ ಮಣ್ಣೆ ತಕ್ಕಿದಿಕ್ಕಲ್ಲ ನೀನು. ಒಸಿ ಮಾಡ್ತಾ ಇದೀಯಾ, ಬಾಳ ಮಾಡ್ತಾ ಇದೀರಿ ಕಂದ್ ಬಿಡ್ರಪ್ಪ.
ಓಹೋ ದೊಡ್ಡಜ್ಜಿ, ಯಾಕೋ ನಮ್ಮ ಕಡೆಗೆ ಅಬ್ರಕತ್ತಾವಳೆ. ಹೋಯ್ತೀನಿ ಕರಜ್ಜಿ, ಕೆಲ್ಸಕ್ಕೆ ಹೋಗ್ಬೇಕು. ಇಳ್ಕೊಂಡು ಜಗಳಾಡಕ್ಕೆ ಟೈಮ್ ಇಲ್ಲ ನನಗೆ.
ಹೋಗು, ಬೇಡ ಅನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.